ಕೋಕಿಲ, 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 ಯಾವ ಆಲೋಚನೆ ಇಲ್ಲದೆ ಉಳಿ. ಕೋಕಿಲ, ಯಾವ ಆಲೋಚನೆ ಇಲ್ಲದೆ ನಿದ್ರೆ, ಯಾವ ಆಲೋಚನೆ ಇಲ್ಲದೆ ನಿದ್ರೆ ಉಳಿಯುತ್ತಲ್ಲಮ್ಮ.
ಅಪ್ಪ, ಯಾವ ಆಲೋಚನೆ ಇಲ್ವಲ್ಲಪ್ಪ.
ತಾವರೆ ಅಂತ ಇದ್ದ ನಿನ್ನ ಮುಖವು, ತಾವರೆ ಇದ್ದಂತ ಮುಖವು ಕಂದಿ ಕಪ್ಪಾಗಿ ಹೋಗಿದೆಯಲ್ಲಮ್ಮ.
ಸ್ವಸ್ಥ ಸರಿಯಾಗಿದೆ, ಆದರೆ
ಆದರೆ ನಿನ್ನ ಹಠ ಸಾಧಿಸಬೇಕಂತ ಇರುವೆಯಾ? ಕುಬೇರನು ನಮ್ಮ ಅಂತಸ್ತಿಗೆ
ಅಪ್ಪ, ಪದೇ ಪದೇ ಆ ವಿಷಯವನ್ನೆತ್ತಿ ನನ್ನ ಹೃದಯವನ್ನು ಗಾಯಗೊಳಿಸಬೇಡಿ.
ವಿದ್ಯಾವಂತನಾಗಲಿ. ಕೋಕಿಲ, ಮಕ, ನೀನು ಮದುವೆಯಾಗಿ ಸಂತೋಷದಲ್ಲಿರುವುದೇ ನನ್ನ ಆಸೆ.
ಅಪ್ಪ, ವಿದ್ಯಾವಂತರಲ್ಲಿ ಬುದ್ಧಿವಂತರಲ್ಲಿ ವಸಂತನೇ
ನಿನ್ನ ನನ್ನ ನಿನ್ನ ತಾಯಿ ಸತ್ತಾಯಿಂದ
ಹಲೋ ರವಿ ಪ್ಲಾಂಟರ್ಸ್ ಅರ್ಜೆಂಟ್ ಬರ್ಯಪ್ಪ ಅಲ್ಲಿ.
ಚಿಂತೆಯನ್ನು ಮಾಡಿದ್ದೇನೆ. ನೀನಿಲ್ಲದೆ ನೀನಿಲ್ಲದೆ ವಿಘ್ನಗಳನ್ನು ತಂದು ಒಡ್ಡಿ ಮರ್ಯಾದೆ ಮಾಲಂದು ಮಣ್ಣು ಪಾಲು ಮಾಡಿಬಿಟ್ಟೆಯಲ್ಲಮ್ಮ.
ಅಪ್ಪ, ಯಾವ ಸಿರಿವಂತಿಕೆ ನೋಡಿ ನಾನು ಅವರು ಇಷ್ಟಪಡಲಿಲ್ಲ ಅಪ್ಪ.
ಥೂ ಕುಲ ಕುಟಾರಿಣಿ, ಹಿರಿಯರ ಅನುಮತಿ ಇಲ್ಲದೆ ಮನ ಬಂದಂತೆ ಒಡೆ ಮನ ಮನ ಬಂದಂತೆ ಒಡೆ ಒಡೆದೆ ಮದುವೆ ಆಗಲು ನಾಚಿಕೆ ಆಗುತ್ತಿಲ್ಲವೇ?
ನಾಚಿಕೆ ನಾಚಿಕೆ ಈ ತರದು ಅಪ್ಪ. ಪೂರ್ವಕಾಲದಲ್ಲಿ ಸೀತಾ ದಮಯಂತಿ ತಮಗಿಷ್ಟ ಬಂದವರನ್ನು ವರಿಸಲಿಲ್ಲವೇ?
ಏನಾದರೂ ಸುಪ್ಪತ್ತಿಗೆ ಶಿಖರದ ಮೇಲೆ ವಿರಾಜಿಸುವ ನೀನು ದರಿದ್ರರ ದಾರಿಯಲ್ಲಿ ಬಿದ್ದು ಬಿದ್ದು ಒದ್ದಾಡಬೇಕಾಗಿತ್ತು. ವಸಂತನ ವರಿಸಲು ಮನಸ್ಸು ಮಾಡಿದರೆ ಅದಕ್ಕೆ ತಿಲ ಮಾತ್ರ ಸಂಬಂಧವಿಲ್ಲ. ನನ್ನ ಬಾಳು ನನ್ನ ಬಾಳು
ನನ್ನ ಬಾಳು ಬಾಳಿನ ಗೂಳಾಗಿದೆ. ಅನ್ಯರ ಸಮ್ಮತಿಯು ನನಗೆ ಬೇಕಾಗಿಲ್ಲ.
ಇದಕ್ಕೆ ಅಡ್ಡ ಹೊಂದಿದರೆ
ಸೈತ್ಯನ ಅಳೈಸಿದ ಚಂದ್ರನ ಗತಿ ಏನಾಯ್ತು ಅದೇ ನಿಮ್ಮ ಗತಿ.
ಹೋ ನಿರ್ಲಜ್ಜಳೆ.
ಆ ಶರತನೊಡನೆ ನಾನಾಡಿದ ಸಲ್ಲಾಪವನ್ನು ಅವಳು ಕಣ್ಣಾರೆ ನೋಡಿದಳೆ. ಇರಲಿ, ಅವಳ ಪ್ರತಿಭೆ ಮೇಲೆ ಅವಳಿಗೆ ಬಹಳ ಸಮ್ಮಾನ ಇದೆ. ಆದಷ್ಟು ಬೇಗ ಅವಳಿಗೆ ಹೊರಿಸುವೆ ಶರತನಿಂದ ಹಾದರದ ಹಿಡಿಯನ್ನು. ಹಲೋ ಶರತ್, ಗಂಗೆ ಒಳಗಡೆ ಮಲಗಿದಾಳೆ, ಯಾವ ಶಬ್ದವೂ ಬರಬಾರದು. ನಮ್ಮನ್ನೇ ಹಾದರಕ್ಕೆ ಹೋಲಿಸಿದ ಅವಳಿಗೆ ತುಂಬಾ ಗರತಿ ಎಂದು ಮೆರೆಯುತ್ತಿದ್ದಾಳಲ್ವಾ? ಅವಳ ಶೀಲದ ಮೇಲೆ ಅವಳಿಗೆ ಅನುಮಾನ ಬರಬೇಕು. ಹಾಗೆ ಅವಳ ಹಾರದ ಎಡೆಯನ್ನು ನೀವು ಅವಳ ಮೇಲೆ ಹೊರಿಸಬೇಕು, ತಿಳಿಯುತ್ತೆ?
ನೀ ನಡೆ, ಮುಂದಿನ ಕಾರ್ಯ ನನಗಿದೆ. ಇನ್ನು ಸಿಗಲಾರದಿವರ ತಾರುಣ್ಯದಿಂದ ತುಳುಕುವ ಅಂಧಕಾಂತದಿಂದ.
Hello hello.
ಅಡಿಯ ಮುಂದಡಿದರು ಶರತ್, ಗೆಳೆಯನ ಮಡದಿ ಎತ್ತ ತಾಯಿಗಿಂತಲೂ ಹೆಚ್ಚು. ತನು ಮನ ಧನ ತ್ಯಾಗ ಮಾಡಿ ನಿರುದ್ಯೋಗದಿಂದ ಉಂಡಲಿಯುವ ನಿನ್ನನ್ನು ಒಬ್ಬ ಪ್ರತಿಷ್ಠಿತ ವ್ಯಕ್ತಿಯನ್ನಾಗಿ ಮಾಡಿದ ಮಮತೆಯ ಮಿತ್ರನೇ ದ್ರೋಹ ಬಯಗೆಗೆ ಎದುರು. ಅಂಜಿ ಹಿಂಡ್ ಅಂಜಿ ಹಡಿಯ ಹಿಂಡಿ ಹಿಂದಿಡಿದರು. ಇಂದು ದೊರಕಿದೆ ಈ ದಿನದಲ್ಲಿ ಕ್ಷಣವೊಂದು ಅಮೂಲ್ಯ ಚಿತ್ರ. ಚಾಂಚಲಕ್ಕೆ ಆಸ್ಪದ ಕೊಡದೆ ಸುಂದರ ಪ್ರೇಮ ಸೌಗಂಧ ಸವಿಯಲು ಸಾಗು, ಹುಂ ಸಾಗು.